ನನ್ನ ಹೆಸರು ಚಿದಂಬರ ಅಂತೇಳಿ, ಆಗುಂಬೆಯವರು. ನಾನು ಹೊಸದಾಗಿ ಒಂದು ಅಂಜೂರ ಗಿಡವನ್ನು ಮಾಡಲಿಕ್ಕೆ ಒಂದು ತಮಗೆಲ್ಲ ತೋರಿಸ್ಕೊಳ್ಬೇಕಂತ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಈಗ ಸುರುವಿಗೆ ಇಲ್ಲಿ ಮಣ್ಣಿದೆ, ಮರಳಿದೆ, ಗೊಬ್ಬರ ಇದೆ, ಹಾಗೂ ಈಗ ಪಾಲಿಥೀನ್ ಬ್ಯಾಗ್ ಇದೆ. ಈಗ ಹೇಗೆ ಬ್ಯಾಗ್ ತುಂಬಬೇಕು, ಎಷ್ಟು ಮಣ್ಣು ಹಾಕಬೇಕು, ಎಷ್ಟು ಗೊಬ್ಬರ ಹಾಕಬೇಕಂತ ಒಂದು ತೋರಿಸ್ತೇನೆ ನಾನು ತಮಗೆಲ್ಲ. ನೋಡಿ, ಇದು ಮಣ್ಣು, ಇದು ಮರಳು, ಇದು ಪ್ಯೂರ್ ಸಗಣಿ ಗೊಬ್ಬರ. ನಾನೀಗ ಯಾವ ಪ್ರಕಾರ ಗಿಡ ಮಾಡೋದಂತ ಮಾಹಿತಿ ಹೇಳ್ತೇನೆ. ಸ್ವಲ್ಪ ಮಣ್ಣಿದೆ, ಬ್ಯಾಗ್ ತುಂಬ್ತೇನೆ ಇದರಲ್ಲಿ. ನೋಡಿ, ಈ ಬ್ಯಾಗ್ ತುಂಬಿ ಆದ ನಂತರ ಇದಕ್ಕೆ ಮರಳಾಕ್ತೇನೆ. ಈಗ ಇದಕ್ಕೆ ಸ್ವಲ್ಪ ಸಗಣಿ ಪುಡಿ ಹಾಕ್ಕೊಂತೀನಿ. ಪ್ಯೂರ್ ಸಗಣಿ ಆಗಬೇಕು, ಪ್ಯೂರ್ ಸಗಣಿ, ಬೇರೆ ಯಾವುದು ಕೆಮಿಕಲ್ ಇರಬಾರ್ದು. ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಮಿಕ್ಸ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಮಣ್ಣು ಹಾಕ್ಕೊತೀನಿ, ಇನ್ನೂ ಸ್ವಲ್ಪ ಸಗಣಿ ಪುಡಿ ಹಾಕ್ಕೊತೀನಿ. ಒಳ್ಳೆ ಚೆನ್ನಾಗಿ ಟೈಟಾಗಿ ಕುಟ್ಟಬೇಕು, ಲೂಸ್ ಇಡಬಾರ್ದು. ಈ ಥರ ಟೈಟ್ ಆಗಬೇಕು. ಈ ಥರ ಟೈಟ್ ಆಯ್ತಲ್ಲ, ಇಲ್ಲಿಂದ ಈಗ ನಾನು ಬೆಳೆಸಿದಂಥ ಅಂಜೂರ ಮರದ್ದು ಒಂದು ರೆಂಬೆ ತರ್ತೇನೆ. ನೋಡಿ, ಇದು ಅಂಜೂರ ಮರದ ರೆಂಬೆ. ಇದರದ್ದು ಒಂದೊಂದೇ ಎಲೆ ಪೂರ ತೆಗಿಬೇಕು. ನೋಡಿ, ಇದು ತೆಗೆದಾಗಿದೆ. ಇದು ಬರೀ ಕಡ್ಡಿ ಅಷ್ಟೇ. ಇದನ್ನು ಇದರ ಬುಡದಲ್ಲಿ ಕೆತ್ತದಾಗ್ಲಿ ಅಥವಾ ಏನಾದರೂ ಗಾಯ ಮಾಡೋದಾಗ ಏನು ಇರಬಾರ್ದು. ಇಂಥದ್ದೊಂದು ಕಡ್ಡಿ ತಗೊಂಡು ಈಗ ಬರ್ತಾ ಇದ್ದೀನಿ ನೋಡಿ. ಒಂದು ಕೋಲಲ್ಲಿ ಮೂರು ಇಂಚು ಹೋಲ್ ಮಾಡ್ಕೊಂಡ್ರೆ ಆಯ್ತು. ಮೂರು ಇಂಚು ಹೋಲ್ ಮಾಡಬೇಕು. ಸ್ವಲ್ಪ ಗೊಬ್ಬರ ಪುಡಿ ಅಂತ ತಗೊಂಡು ಸುಮ್ಮನೆ ಹೀಗೆ ಟಚ್ ಮಾಡೋದಷ್ಟೇ. ಬುಡಕ್ಕೆ ಹೀಗೆ ಟಚ್ ಮಾಡಿ ಹೀಗೆ ಊರು ಬಿಡೋದು. ಇದನ್ನು ಟೈಟ್ ಮಾಡಬೇಕು. ಇದಕ್ಕೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕೊಂಡ್ಬಿಡ್ತೀನಿ ಮೇಲ್ಗಡೆ.
ಸ್ವಲ್ಪ ಎರಡು ದಿವಸಕ್ಕೊಂದೊಂದು ಸರಿ ಒಳ್ಳೆ ಒದ್ದೆ ಮಾಡಿಬಿಟ್ರೆ ಸಾಕು, ಮತ್ತೆ ಅದಕ್ಕೆ ನೀರು ಹಾಕೋದು ಬೇಡ, ಏನು ಬೇಡ, ಅಷ್ಟು ಚೆನ್ನಾಗಿ ಇದಾಗುತ್ತೆ. ಅದ್ರ ಮೇಲೆ ನೋಡಿ ಅದೇ ಥರ ಮಾಡಿ ಹದಿಮೂರು ತಿಂಗಳಿಗೆ ಒಳ್ಳೆ ಗಿಡ ಮಾಡಿ ಅದನ್ನು ಪ್ಲಾಂಟ್ ಮಾಡಿದ್ದೀನಿ, ಕಾಯಿ ಬಂದಿದೆ ನೋಡಿ. ಆ ಥರ ಕಾಯಿ ಬಂದಿದ್ದು ಗಿಡ ನಾನೇ ಸ್ವಂತ ಮಾಡಿಕೊಂಡು ಪ್ರತಿಯೊಬ್ಬರು ರೈತರಿಗೆ ಒಂದೊಂದು ಎರಡೆರಡು ಗಿಡನೆಲ್ಲ ತಗೊಂಡೋಗಿದ್ದಾರೆ. ಪ್ರತಿಯೊಬ್ಬರ ಮನೆಯಲ್ಲಿ ಒಳ್ಳೆ ರೀತಿಯಲ್ಲಿ ಹಣ್ಣಾಗ್ತಾ ಇದೆ. ಒಳ್ಳೆ ರೇಟೆ ಈ ಕಡೆ ಎಲ್ಲ ಇನ್ನೂರು ರೂಪಾಯಿ ಮೇಲಿದೆ ಒಂದು ಕೆ ಜಿಗೆ. ಅದೇ ಪ್ರಕಾರ ನಾನು ಬೆಳೆದು ಗಿಡ ಮಾಡಿ ಅವ್ರಿಗೆ ಕೊಟ್ಟಿದ್ದೀನಿ. ಏನಾದರೂ ತಮ್ಮದು ಏನಾದರೂ ಮಾಹಿತಿ ಇದ್ದರೆ ನಂಗೆ ಕಮೆಂಟ್ ಮಾಡಿಬಿಡಿ.